ರೂಪಾಯಿ ಕೊಟ್ಟಿರ್ತಾರ.
ದೇವ್ರು.
ಕೊಟ್ಟಂತ ಮಹಾನ್ಯರಿಗೆ ಮಲಕ ಆರಿಸಿದ್ದ ಗುರುಗೌರಿ ಸೋಮಲಿಂಗ ಕೊಟ್ಟ ಕಾಪಾಡಲಿ ಅಂತ ಬಿಡ್ಕೋತಾ ಇರ್ತೀನಿ.
ಹೌದು, ದೇವ್ರು ಭಾರಿ ನೆನದವಪ್ಪ ಊರಾಗ. ಹೊಸ್ತಾರ ಹೊಸ್ತಾರ ಹೊಸ್ತಲ್.
ಯಾರು ಯಾವ ಒಳಗಿನ ಗುಡಿ ಅಮೋಘ ಸಿದ್ದೇಶ್ವರ ಗಾಯ ಪೂಜೆ ವದಿ ಒಡೆಯರಂತವ್ರಿಗೆ ಸಂಘಕ್ಕೆ 101 ರೂಪಾಯಿ ಕೊಟ್ಟಿರ್ತಾರ. ಮಲ್ಕಪ್ಪ ಗುರಪ್ಪ ಪೂಜಾರಿ ಸಾಕಿನ ಹೆಬ್ಬಳಟ್ಟಿ 101 ರೂಪಾಯಿ ಕೊಟ್ಟಿರ್ತಾರ. ಕೊಟ್ಟಂತ ಮಹಾನ್ಯರಿಗೆ ಬಲಕ ಆರಿಸಿದ್ದ ಕೊಟ್ಟ ಕಾಪಾಡಲಿ ಅಂತ ಬಿಡ್ಕೋತಾ ಇರ್ತೀನಿ. ಹೇಳ್ತೇನೆ ನಮ್ಮರ್ಜರ್ ತಾಳ್ಕೊರಿ.
ಹೌದು ಹೌದು. ನೀ ಏನು ಮಾಡವ ಅದೇ?
ಇಲ್ಲ ಸತ್ನರ್ ಕತೆ ಹೇಳ್ದಂಗೆ ಮಾಡ್ಲಕತ್ತೀರಿ ಇದು.
ಹ್ಞೂ, ದೇವ್ರು ಎಲ್ಲಿದ್ದಾನು, ಏನು ಮಾಡ್ತಿದ್ದಾನು, ಯಾಕಡೆ ಮುಖ ಮಾಡಿದ್ದಾನು?
ಪರಮಾತ್ಮ ಅಣೂರಿ ಅಣು ತೃಣಕಾಟದಲ್ಲಿ ವ್ಯಾಪಿಸಿಕೊಂಡಂತ ಭಗವಂತ, ಸರೋವರಲ್ಲಿ ವ್ಯಾಪಿಸಿಕೊಂಡಂತ ಭಗವಂತ ಪರಮಾತ್ಮ ತನ್ನೊಳಗೆ ಹಾನ.
ಹೌದು ಹೌದು ಹೌದು. ಹಾ, ಆದ್ರೆ ಸಿಗಲ್ಲ.
ಪರಮಾತ್ಮ ನಮ್ಮ ಬಿಟ್ಟಿಲ್ಲ.
ಹೌದು, ಒಳಗೆ ಆನ
ಏನು ಮಾಡ್ತಾನದ್ ಕೇಳಿದ್ರೆ ಪರಮಾತ್ಮ ಭಕ್ತರ ಚಿಂತನೆ ಮಾಡ್ತಾನ, ಭಕ್ತರ ಉದ್ಧಾರ ಮಾಡೋ ಸಲುವಾಗಿ.
ಏನು?
ಎಲ್ಲಿ ಏನದ ಅಣೂರಿ ಅಣು ತೃಣ ಕಾಟದಾಗ ಎಲ್ಲಾರು ನೆನಪದೊಳಗ ಕಾಲ ಕಳೆದ ಕೇಳಿಂದ ಎಲ್ಲಾರು ಚಿಂತನೆ ಮಾಡ್ತಾನ ಪರಮಾತ್ಮ.
ಹೌದು
ಅವ ಒಬ್ಬನೇ ಒಬ್ಬ ಜಗತ್ತು ಪಾಲನಕರ್ತ, ಸೃಷ್ಟಿ ಪಾಲನಕರ್ತ ಒಬ್ಬವ.
ಹೌದು, ನಮ್ಮೊಳಗೆ ಹಣ. ಹೌದು, ದೇವರು ಒಬ್ಬ.
ಏನ್ ಮಾಡ್ತಾನಂದ್ರೆ ಕಬನ ನೀರು ಉಣಸಲ್ಲವ.
ಹೌದು
ಅಣೂರಿ ಅಣು ತೃಣಕಾಟದಲ್ಲಿ ವ್ಯಾಪಿಸಿಕೊಂಡಂತ ಭಗವಂತ ಅಂದ್ರೆ ಎಲ್ಲಿ ಒಳಗೆ ಭಕ್ತರ ಕಾಲ ಚಿಂತನೆ ಮಾಡುತ್ತಾ ತಿಳಿತೇನೆ ಎಲ್ಲ ಭಕ್ತರು ಎಲ್ಲರೂ ನನ್ನವರೇ.
ಹೌದು
ಅಲ್ಲಿ ಎಲ್ಲಿ ಏನ್ ಕಂಬಿತ್ತು ಪರಮಾತ್ಮ ಅವರು ಸಂರಕ್ಷಣೆ ಮಾಡೋ ಕರ್ತವ್ಯ ಅವಂದು.
ಹೌದು ಹೌದು, ನಮ್ಮೊಳಗೆ ದೇವರದಾನ.
ಅದಕ್ಕೆ ಕುಲಕರ್ಣಿಯವರ ಕಲ್ಲವ ಮಲ್ಲವ ಅನ್ನೋದು ಬೇಡ,
ಹೌದು. ಹಾ, ಹೌದು ಹೌದು
ಹಾಲು ಮತ್ತ. ಯಾಕಂದ್ರೆ ಬ್ರಾಹ್ಮಣರಿದ್ದೀರಿ ನೀವು, ಪುಸ್ತಕ ಓದೋರು ಪುರಾಣ ಓದೋರು ಇದ್ದೀರಿ.
ಹೌದು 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 ದಾರಪ್ಪ.
ಅದಕ್ಕೆ ಢೊಳ್ಳು ಹಿಡಿದ್ರಿ ಹಾಲು ಮತ್ತದು.
ಹೌದು. ಹ್ಞೂ,
ಶಿವ ಹೆಚ್ಚ, ಶಕ್ತಿ ಹೆಚ್ಚ, ಹೆಣ್ಣು ಹೆಚ್ಚ, ಗಂಡು ಹೆಚ್ಚ, ಅದು ಹೆಚ್ಚ ಇದು ಹೆಚ್ಚ ತಂದಿರಿ ಇರ್ರಿ, ಅದನ್ನು ಖರೆ.
ಹೌದು, ಇರ್ಲಿ.
ಆದ್ರೆ ಹಾಲು ಮತ್ತ ವಿಷಯದ ಒಳಗೆ ನೀವು ಹಿಂಗೆ ಕೇಳಿರಿ, ನಾ ಹಾಲು ಮತ್ತದಂದೇ ಕೇಳ್ತೇನೆ ನಿಮ್ಗೆ.
ಹೌದು. ಹಾ, ಹೌದು
ಯಾಕಂದ್ರೆ ವಡ್ಡಿ ವಾಲ ಶಿವಸ್ಥಾನ ಹಾಲು ಮತ್ತದ ಇದು.
ಹೌದು ಹೌದು, ಕೇಳ್ರಿಪ್ಪ.
ಆದ ಕಾರಣ ಹಾಲು ಮತದಾಗ ನಿಮಗೆ ಕೇಳೋದಪ್ಪ ಅಂದ್ರೆ ಏನು ಅಂದ್ರೆ,
ಏನ್ರಪ್ಪ?
ಶಿಡ್ಯಾಣ ಸಿದ್ಧ, ಹುನ್ನೂರು ಸಿದ್ಧ ಇವೆಲ್ಲ ಒಬ್ಬನೇ.
ಹೌದು ಹೌದು, ಒಬ್ಬನೇ.
ಅದಕ್ಕೆ ಶಿಡ್ಯಾಣ ಸಿದ್ಧನ ಸೇವಾ ಮಾಡಾಕ್ರೆ ಮಾಳಿಂಗರಾಯ ಒಂದು ದಿನ ಸೇವಾ ಮಾಡಿಲ್ಲ.
ಹೌದು, ಅವಾಗ. ಹೌದು ಹೌದಾ, ಒಂದು ದಿನ.
12 ತಿಂಗಳದೊಳಗೆ ಒಂದಿನ ಬೀರ ದೇವ್ರ ಸೇವಾ ಆಗಂಗಿಲ್ಲ ಅಲ್ಲಿ.
ಹೌದು ಹೌದು, ಯಾಕೆ?
ಯಾವ ಮಠದಾಗ ಆಗಂಗಿಲ್ಲ, ಎಲ್ಲಿ ಆಗಲ್ಲ, ಎದರ ಕಾಲಾಗ ಆಗಂಗಿಲ್ಲ. ಇದು ಒಂದನೇ ಪ್ರಶ್ನೆ.
ಹೌದು
ಅದಕ್ಕೆ ಸತ್ಯ ವರ್ಷಿಗೆ ಹುಡ್ತದ,
ಹ್ಞೂ.
ವರ್ಷಿಗೊಮ್ಮೆ ಹುಡ್ತದ, ಸಾಯ್ತದ, ಖರೆ ಜಗಕ್ಕೆ ಜಾಲ ಹಾಕ್ಯದ.
ಸೈತದ. ಹೌದು. ಹಾ.
ಆ ಯಾವಾದ ವಸ್ತು ಯಾನ್ ಮಾಡ್ಯದ ಅದು ಮುಂದಿನ ಸಂಜೆ ಕುಲಕರ್ಣಿಯವ್ರು ಹೇಳ್ತಾರೆ.
ಹೌದು
ಇದು ತಲೆಗಿಲ್ಲಿ ಕುಲಕರ್ಣಿಯವ್ರ.
ಹೌದು ಹೇಳ್ತಾರ.
ವರ್ಷಿಗೊಮ್ಮೆ ಹುಡ್ತದ, ಸಾಯ್ತದ, ಖರೆ ಜಗಕ್ಕೆ ಜಾಲ ಹಾಕ್ಯದ.
ಹಾ. ಹೌದು. ಅದು ಎಂಥದ್ದು ಯಾವುದು ಹೇಳ್ತಾರಪ್ಪ ಮುಂದಿನ ಸದನಾಗ.
ಇದು ಎರಡನೇ ಪ್ರಶ್ನೆ ಅದ ನಮ್ಮ ಕುಲಕರ್ಣಿ ಅವರಿಗೆ.
ಹೌದು. ಹೌದು.
ಅದಕ್ಕೆ ಭಾಳ ಮಾತಾಡೋದಿಲ್ಲ.
ಹೌದು.
ಹೊನ್ನೂರು ಸಿದ್ಧಗ ಸಿಡ್ಯಾಣ ಸಿದ್ಧಗ ಮಾಳಿಂಗರಾಯ ಒಯ್ದ ಮ್ಯಾಲಕ್ಕಿಟ್ಟ.
ಹೌದು. ಹೌದು.
ತನ್ನ ಝಳಕದ ನೀರು ತೆಳಗ್ ಬರಬಾರ್ದು ಸಿಡ್ಯಾಣ ಸಿದ್ಧಗತ್ತೆ ಹೊನ್ನೂರು ಸಿದ್ಧಗ ಮ್ಯಾಲಕ್ಕಿಟ್ಟಾನ.
ಹೌದು.
ಸಿಡ್ಯಾಣದಿಂದ ಹೋಗಾಕ್ರ ಎಲ್ಲೆಲ್ಲಿ ವಸ್ತಿ ಮಾಡಿದ್ರೆ ಯಾವ ಜನ ಇದ್ರು ಎಲ್ಲಿ ದೇಶನೇ ಮುಕ್ಕಮಕ್ಕ ಹೊನ್ನೂರು ಕೊಯ್ದು ಗುರುವಿಗೆ ಬಿಟ್ಟ.
ಹೌದು. ಹೌದಾ?
ಇವು ಮೂರು ಹಾಲು ಮತ್ತು ವಿಷಯವ.
ಹೌದು.
ಯಾರೋ ಗದ್ದಲ ಮಾಡಬೇಡ್ರಿ, ಶಾಂತದಿಂದ ಕೂತು ಕೇಳ್ರಿ. ಕುಲಕರ್ಣಿ ಅವ್ರು ಹೇಳ್ತಾರೆ.
ಹೇಳ್ತಾರಪ್ಪ.
ಮೇಲಾಗಿ ಶಕ್ತಿ ಹೆಚ್ಚೋ ಶಿವ ಹೆಚ್ಚ ತಿಂದಾರ.
ಹೌದು. ಹೌದು.
ಯಾವ ಶಕ್ತಿ ಹೆಚ್ಚ ಶಿವ ಹೆಚ್ಚ ಅಂದಾರ.
ಹೌದು. ಅವಾಗ
ಅದಕ್ಕೆ ನಮ್ಮ ಪಾಲಿಗೆ ಪರಮಾತ್ಮ ದೊಡ್ಡವ.
ಹೌದು.
ಸದ್ಯ ಅವರಾದ್ರ ಅಂದಾರ ಅಣು ಕಾಟದಲ್ಲಿ ವ್ಯಾಪಿಸಿಕೊಂಡಂತ ಪರಮಾತ್ಮನ ಬಿಟ್ಟು ಹುಲ್ಲು ಕಡ್ಡಿ ಅಳಗಾಡಂಗಿಲ್ಲ ಹೆಚ್ಚ.
ಹೌದು, ಭಗವಂತನೇ ಹೆಚ್ಚ. ಹೌದು.
ಅದಕ್ಕೆ ಅನಂತ್ಯೋಗದ ಅವಶ್ಯ 14 ಕೋಟಿ.
ಹೌದಾ?
ಮೊದಲಿಗೆ ಬಂದು ಅನಂತ್ಯೋಗ ವಿಸ್ತಾರ ತಾರಾಜ ತಾರಾಜ ಭಿನ್ನಜ ಮನರಣ್ಯ ಮನಯುಕ್ತ ಅಲಂಕರ್ತ ತೀರ್ಥ ದ್ವಾಪಾರ್ ಕಲಿ.
ಹೌದು ಹೌದು ಕಲಿ.
ಅಲಂಕರ್ತ ಯೋಗದಾಗ ಪರಮಾತ್ಮಗ ಇಚ್ಛಾದ ಬಳಕ ಶಕ್ತಿ ಹುಟ್ಟ್ಯದ.
ಹೌದು. ಹೌದು.
ಅದಕ್ಕೆ ಮೊದಲು ಅಖಂಡೇಶ್ವರ ಪರಮಾತ್ಮ ಒಬ್ಬಿದ್ದಾನ.
ಹೌದು.
ಆದ ಕಾರಣ ಇಚ್ಛಾದಿಂದ ಶಕ್ತಿ ಹುಟ್ಟ್ಯದ, ಪರಮಾತ್ಮದಿಂದೇ ಶಕ್ತಿ ಹುಟ್ಟ್ಯದ.
ಹೌದು, ಪರಮಾತ್ಮಂದೇ ಹುಟ್ಟ್ಯದ.
ಅದಕ್ಕೆ ಎಲ್ಲ ಜಗತ್ತಿನಾಗ ನಿರ್ಮಾಣ ಆಗುತ್ತೆ ಪರಮಾತ್ಮದಿಂದ ಆಗ್ಯದ ಅಂತ ಹೇಳಿಕೆಯಿಂದ ನಾವು ನಮ್ಮ ಪಾರ್ಟಿ ಇದು ಅದ.
ಹೌದು. ಹೌದು.
ಮುಂದಿನ ಸಂಧಿಗೆ ಆದಿಶಕ್ತಿ ಹೆಂಗೆ ಹೆಚ್ಚೋದು ಕುಲಕರ್ಣಿ ಅವ್ರು ಹೇಳ್ತಾರೆ.
ಹೇಳ್ತಾರಪ್ಪ.
ಅದಕ್ಕೆ ಮುಂದಿನ ಸತಿ ಪರಮಾತ್ಮದಿಂದ ಯಾ ನಿರ್ಮಾಣ ಆಯ್ತು?
ಎದರಿಂದ ಏನೇನಾಯ್ತು?
ಹಾ, ಕುಲಕರ್ಣಿ ಅವ್ರಿಗೆ ಒಂದು ದೊಡ್ಡ ಉದಾಹರಣೆ ಅದ.
ಹ್ಞೂ ಹೋಲೆ.
ಮಾಳಿಂಗರಾಯ್ ಸೇವಾ ಮಾಡ್ದ.
ಹೌದು, ಮಾಡ್ದ.
ಯಾರ್ದು ಮಾಡ್ದ?
ಬೀರಪ್ಪಂದು.
ಬೀರಪ್ಪನ ಸೇವಾ ಮಾಡ್ದ.
ಹೌದು.
ಮಾಳಿಂಗರಾಯ್ ಬೀರದೇವ್ರ ಸೇವಾ ಮಾಡ್ದ ಖರೆ.
ಅವಾಗ
ಪರಮಾತ್ಮ ಬಂದ ಕೆರಿಂದ್ರ ಏನು ಬೇಡ್ತಿ ಬೇಡ ಅಂದಾಕ್ರ ಪರಮಾತ್ಮನ ಭಕ್ತಿಗೆ ಒಲ್ತ ಕೇಂದ್ರ ಮಾಳಿಂಗರನ ಭಕ್ತಿಗೆ ಪರಮಾತ್ಮ ಬಂದ ಮುಂಡಾಸ್ ಕೊಟ್ಟ ಇಲ್ಲಿ ಹುಲ್ಜಂತಿ ಮಠದಾಗ.
ಅವಾಗ ಹೌದು ಹೌದು ಕೊಟ್ಟಲ್ರಿಪ್ಪ.
ಸಂಗಟ ಪಾರ್ವತಿ ಇದ್ರ ಕರೆ ಸುಮ್ಮ ದೂತಿ ಪಾತ್ರ ಇದ್ದಂಗಿದ್ದ.
ಹೌದು.
ವರ್ಷಿಗೊಮ್ಮೆ ಪರಮಾತ್ಮ ಬಂದ ಮುಂಡಾಸುತ್ತಂತ ಹುಲ್ಜಂತಿ ಜಾಗ.
ಹೌದು ಹೌದು.
ಅದಕ್ಕೆ ಅಮೋಘಸಿದ್ಧ ಭಕ್ತಿ ಮಾಡಿದ ಸದ್ಯಕ್ಕೆ ಗುರುವಿನ ಸೇವಾ ಮಾಡಿಕೆ ಅಂದ್ರೆ ಗುರುವಿನ ಪಡ್ಕೊಂಡು ಭೂಲೋಕಿಗೆ ಬಂದಾನ.
ಹಾ. ಹೌದು.
ಅದಕ್ಕೆ ಪರಮಾತ್ಮನ ಹೊರತ ದೇವ್ರ ಹೊರತ ಏನೂ ಭೂಮಿ ಮೇಲೆ ಇಲ್ಲ.
ಹೌದು.
ದೇವರು ಬಹಳ ದೊಡ್ಡವನ.
ಹೌದು.
ಯಾಕಂದ್ರೆ ದೇವ್ರ ಬಿಟ್ಟು ಏನೂ ನಡೆಯಂಗಿಲ್ಲ.
ಹೌದು.
ಹಾ, ಇಲ್ಲಿ ದೇವ್ರ ಆದತ್ ಹೇಳ್ಕೆಂದ್ರೆ ಇಲ್ಲಿ ಪರಮಾತ್ಮ ಹಾನತ್ ಹೇಳ್ಕೆಂದ್ರೆ ಶೆಟ್ಟಿ ನಡ್ದದ.
ಹೌದು.
ಅದಕ್ಕೆ ಪರಮಾತ್ಮನ ಬಿಟ್ಟು ಏನೂ ಇಲ್ಲತ್ತ ನಮ್ಮ ವಾದದ.
ಹೌದು.
ಅದಕ್ಕೆ ಮುಂದಿನ ಸಂಧಿಗೆ ಶಕ್ತಿ ಹೆಂಗೆ ಹೆಚ್ಚು ಕುಲ್ಕೊಂಡು ಅವ್ರು ಮಾಡಿ ದೈವಕ್ಕೆ ಹೇಳ್ತಾರೆ ನೋಡೋಣ. ಮುಂದಿನ ಸಂಧಿಗೆ ನೋಡೋಣ.
ಹೌದಪ್ಪ ಹೌದು.